ಎಸ್, ಸಹಜವಾಗಿ ಒಂದು ಮಾತು ಬಂತು Bigboss ಮನೆಯಲ್ಲಿ, ಪ್ರತಾಪ್ ಅವರು ಹೆಣ್ಮಕ್ಳು ನೋಡುವಂಥ ದೃಷ್ಟಿ ಸರಿ ಇಲ್ಲ ಅನ್ನುವಂಥದ್ದು. ಸಹಜವಾಗಿ ಹೊರಗಡೆ ಬಂದಮೇಲೆ ಅದೆಲ್ಲದಕ್ಕೂ ಒಂದು ಇಷ್ಟು ವಿಚಾರಗಳು ನೀವು ನೋಡಿರ್ತೀರ. ಸೊ ಇದನ್ನು ಹೆಂಗೆ ರಿಸೀವ್ ಮಾಡಿದ್ರಿ, ಅದು ಹೆಂಗಾಯ್ತು? ಆಮೇಲೆ ದೀದಿ ಅನ್ಕೊಂಡೇ ಜರ್ನಿ ಮುಂದುವರಿಸಿದ್ರಿ?
ದೀದಿ ಅದಕ್ಕಿಂತ ಮುಂಚೆನೇ ಅಂತಿದ್ದೆ, ಗಮನಿಸಿರ್ಬೋದು ನೀವು, ಮುಂಚೆನೇ ಅಂತಿದ್ದೆ, ಮೊದಲನೇ ವಾರದಿಂದನೇ ಕರೆದಿದ್ದೀನಿ. ಯಾಕೆಂದರೆ ನಾನು ಮಹಾರಾಷ್ಟ್ರದಲ್ಲಿ ಸ್ಟಾರ್ಟಪ್ ಶುರು ಮಾಡಿದ್ದು, ಅಲ್ಲೆಲ್ಲ ದೀದಿ ಅನ್ನೋದು ಅಭ್ಯಾಸ ಬಂದ್ಬಿಡುತ್ತೆ, ಹಾಗೆ ಬಳಸ್ತಾ ಇದೆ ಇಲ್ಲೂ ಕೂಡ. ಮನೆಯೊಳಗೆ ಬಂತು, ಅಲ್ಲೊಬ್ರು ಇದ್ದರು ರೂಲ್ ಮಾಡೋಕ್ಕೆ ಮಾಸ್ಟ್ರು, ಯಾರ್ಯಾರು ಎಸ್ ಅಂತ ತಿರುಗಿಸಿದ್ರು ದೃಷ್ಟಿ ಅವೆಲ್ಲ ನೋ ಅಂತ ತಿರುಗಿಕೊಳ್ತು. ಅವ್ರ ಬಾಯಲ್ಲೇ ಬಂದಿದೆ, ಬಂದಮೇಲೆ ನಾವೇನು ಹೇಳಬೇಕಾಗಿಲ್ಲ. ಅದಕ್ಕೆ ಮನೆ ಹೆಣ್ಮಕ್ಳು ಸರಿಯಾಗಿ ಉತ್ತರ ಕೊಟ್ಟರು, ನಮ್ರತಾ ದೀದಿ, Sangeetha ದೀದಿ, ಯಾವ ದೃಷ್ಟಿಲಿ ನಾನು ನೋಡ್ತೀನಿ ಅಂತ. ಅದು ಅವ್ರಿಗೆ ತಿಳ್ಕೊಂಡಿದೆ ನನ್ನ ದೃಷ್ಟಿ ಯಾವ ಥರ ಇದೆ ಅಂತ, ಅರ್ಥ ಮಾಡ್ಕೋಬೇಕು ಅವ್ರೆ.
ಮನೆಯಲ್ಲಿ ಇರೋರಿಗೆ ಯಾರಿಗೂ ಕೂಡ ಪ್ರತಾಪ್ ಗೆಲ್ಬೇಕನ್ನೋಂಥ ಆಲೋಚನೆ ಇರಲಿಲ್ಲ, ತುಂಬ ವಿರೋಧನೂ ಕೂಡ ಇತ್ತು. ಅದ್ರ ನಡುವೆ Sangeetha ಅವರು ನಿಮಗೆ ಸಪೋರ್ಟ್ ಮಾಡಿದ್ದಂಥ ಸಂದರ್ಭ, ಸೊ ನಿಮಗೆ ಅವರ ಒಡನಾಟದ ಬಗ್ಗೆ ಹೇಳುವಂಥದ್ದಾದರೆ ಮನೆಯಲ್ಲಿ
Sangeetha ದೀದಿ ಒಬ್ಬ ಗಟ್ಟಿ ಹೆಣ್ಣುಮಗಳು, ಗಟ್ಟಿಯಾಗಿ ನಿಂತಿದ್ದಾರೆ, ಒಂದಷ್ಟು ಸಂದರ್ಭಗಳನ್ನ ಫೇಸ್ ಮಾಡಿದ್ದಾರೆ. ಅದಕ್ಕೆ ನನಗೆ ಭಾಳ ಹೆಮ್ಮೆ ಇದೆ ಅವ್ರ ಬಗ್ಗೆ. ಏನೇ ಮನಸ್ತಾಪಗಳು ಏನೇ ಇರ್ಬೋದು, ಮನೆ ಒಳಗೆ ಬೇರೆಯವ್ರ ಬಗ್ಗೆ ಇರ್ಬೋದು, ನನಗೆ ವೈಯಕ್ತಿಕವಾಗಿ ಇವತ್ತಿಗೂ ಹೇಳ್ತೀನಿ, ಆಟ ಮುಗೀತು, ಅಯ್ಯೋ ಆಟಕ್ಕೂ ನನ್ನ ಕಡೆಯಿಂದ ತಮ್ಮನಾಗಿ ಅಂತ ಸಿಚುಯೇಷನ್ ಬಂದರೆ ಅವ್ರಿಗೇನಾದರೂ ನನ್ನ ಕಡೆಯಿಂದ ಸಣ್ಣದಾಗಿ ಏನಾದರೂ ಆಗ್ಬೇಕಂದ್ರೆ ನಿಲ್ತೀನಿ ಅವ್ರ ಜೊತೆ, ಅವ್ರಿಗೆ ಒಳ್ಳೇದಾಗಬೇಕು. ಯಾಕಂದ್ರೆ ನನ್ನ ಜೊತೆ ನಿಂತಿದ್ದಾರೆ ಹಲವಾರು ಸಂದರ್ಭದಲ್ಲಿ, ಒಂದಷ್ಟು ಧೈರ್ಯ ತುಂಬಿದ್ದಾರೆ. ಶುರು ಶುರು ವಾರದಲ್ಲಿ ನಿಲ್ತೀನಿ, ಅವ್ರು ಬೆಳೆಯೋದನ್ನು ನಾನು ನೋಡ್ಬೇಕಷ್ಟೆ.
ನಮ್ರತ ಅವ್ರ ಬಗ್ಗೆ ಹೇಳುವಂಥದ್ದಾದರೆ?
ನಮ್ರತಾ ದೀದಿ ಒಂದು ಹಂತದವರೆಗೂ ಒಂಥರ ಇತ್ತು, ನಾನು ಪ್ರೀತಿ ತೋರಿಸ್ತಾನೆ ಇದ್ದೆ, ಅವ್ರು ಅರ್ಥ ಮಾಡ್ಕೊಂಡಿಲ್ಲ. ನನ್ನನ್ನು ಸೇವ್ ಮಾಡಿಬಿಟ್ಟು ಒಂದು ಮಾತು ಹೇಳ್ತಾರೆ, ಅವ್ರನ್ನ ಸ್ನೇಹಿತರನ್ನು ಬಿಟ್ಟು ಒಂದು ಸೇಫ್ ಮಾಡ್ತಾರೆ ನನ್ನ, ತಪ್ಪು ತಿಳ್ಕೊಂಡಿದ್ದೆ ಆತನ ಬಗ್ಗೆ ಅಂತ. ಆಗ ನನಗೆ ಗೌರವ ಅಂತೂ ತುಂಬ ಹೆಚ್ಚಾಯ್ತು ಅವ್ರ ಬಗ್ಗೆ. ಅವರು ಏನೇನು ಕನಸುಗಳು ಕಂಡಿದ್ದಾರೋ ಅದೆಲ್ಲ ಸಾಕಾರಗೊಳ್ಳಿ, ಸಿನಿಮಾ ಹೀರೋಯಿನ್ ಆಗಲಿ, ನಾನು ನೋಡ್ತೀನಿ ಅದನ್ನು. ಆಮೇಲೆ ಒಳ್ಳೆ ಭಾಳ ಸಂಗಾತಿ ಸಿಗಲಿ ಅವ್ರಿಗೆ ಮುಂದಿನ ಸಿನಿಮಾ ಇದೆಲ್ಲ ಜರ್ನಿ ಎಲ್ಲ ಮುಗಿದ್ಮೇಲೆ ಒಳ್ಳೇದಾಗ್ಲಿ ಸರ್. ಯಾರ ಬಗ್ಗೆ ನಾವು ಅವರೊಬ್ಬರು ಅಂತಲ್ಲ, ಬಂದಿರುವಂಥ 19 ಜನ ಕಂಟೆಸ್ಟೆಂಟ್, 19-18 ಜನ ಕಂಟೆಸ್ಟೆಂಟ್ ಏನಿದ್ರು ಎಲ್ಲರೂ ಬೆಳಿಬೇಕು. ಆ ಮುಗೀತಲ್ಲಿಗೆ, ಆ ಮನೆ ಬಾಗಿಲು ದಾಟಿ ಬಂದ್ಮೇಲೆ ಮುಗೀತಲ್ಲ ಅಲ್ಲಿಗೆ.